ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ನಾನು ಊರಿಗೆ ಹೋದ್ಮೇಲೆ ನನಗೆ ಲಾಗ್ ಹಾಕೋಕೆ ಖಂಡಿತವಾಗಿ ಆಗಲಿಲ್ಲ. ಹಾಗಾಗಿ ಊರಿಂದ ನಾನು 2 ಡೇಸ್ ಲಾಗ್ನ ಒಟ್ಟಿಗೆ ಹಾಕ್ತಾಯಿದ್ದೀನಿ ನೋಡಿ. ಇವತ್ತಿನ ದಿನ ಊರಿಗೆ ಹೋದ ನೆಕ್ಸ್ಟ್ ಡೇನೇ ಅಮ್ಮ ನಮಗೋಸ್ಕರ ಅಂತೇಳಿ ಬೆಳಗಿನ ನಾಷ್ಟಕ್ಕೆ ಪಡ್ಡು ಮಾಡಿದ್ರು ನೋಡಿ. ಪಡ್ಡು ಎಲ್ಲ ತಿಂದ್ಬಿಟ್ಟು ತುಂಬಾ ಚೆನ್ನಾಗಾಗಿದ್ವು ಪಡ್ಡು. ನಾನು ಮತ್ತು ನಮ್ಮ ತಂಗಿ ಎಲ್ಲರೂ ಪಡ್ಡೆಲ್ಲ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ನೆಕ್ಸ್ಟ್ ಡೇ ನಾವು ಜಾತ್ರೆಗೆ ಹೋಗೋದ್ರಿಂದ ಒಂದು ಸ್ವಲ್ಪ ಹಾಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅಜ್ಜಿ ಜೊತೆಗೆ ಹಾಗೆ ಮಾತಾಡ್ಕೊತ ಕುಂತಿದ್ದೆ. ಅಜ್ಜಿ ಕೂಡ ತರಕಾರಿನ ಸೋಸ್ತಾ ಇತ್ತು ನೋಡಿ. ಏನೋ ಅಮ್ಮನ ಮನೆಗೆ ಹೋದ್ಮೇಲೆ ಯಾವುದೇ ಕೆಲಸ ಮಾಡಬೇಕು ಅಂದ್ಕೊಂಡ್ರು ಅವ್ರು ಬೇಡ ಅಂತಾರೆ. ಅದೇ ರೀತಿಯೇ ಆಯ್ತು ನೋಡಿ. ಹಾಗೆ ಈ ಕಡೆ ನಮ್ಮ ಸಂಕ್ರಾಂತಿ ಕಡೆ, ಸಂಕ್ರಾಂತಿಗೆ ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಕಡೆ ಎಲ್ಲ ಶೇಂಗಾದ ಹೋಳಿಗೆ ಅಂತೇಳಿ ಮಾಡ್ತೀವಿ ನಾವು. ಅದಕ್ಕೋಸ್ಕರ ಮಮ್ಮಿ ಶೇಂಗಾ ಹುರ್ಕೊತಾ ಇದ್ದರು. ಈ ಕಡೆ ಮಧ್ಯಾಹ್ನಕ್ಕೆ ಅಂತೇಳಿ ಪಲ್ಯ ಕೂಡ ಮಾಡಿದರು, ಅವರೆಕಾಳು ಪಲ್ಯ ಮಾಡಿದರು ನೋಡಿರಿ. ತೋರಿಸ್ತಾ ಇದ್ದಾರೆ. ಈ ಥರ ಅದಿದು ಮಾಡಿ ಪುಡಿ ಕಲಸಿ ಆಮೇಲೆ ಇದೇನಿರುತ್ತಲ್ವ ಅದಿದು ನಾವು ಮಾಡ್ಕೊಂಡಿರ್ತೀವಲ್ಲ ಪೇಸ್ಟು, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಅವರೆಕಾಳು ಪಲ್ಯ ಆಗೋಗುತ್ತೆ ನೋಡಿ. ನಮ್ಮ ಮಮ್ಮಿ ಅಡುಗೆ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಮೋಸ್ಟ್ಲಿ ಅವ್ರು ನೋಡೇ ನಾನು ಅರ್ಧ ಅಡುಗೆ ಕಲ್ತಿರೋದಂತ ಹೇಳ್ಬೋದು ನೋಡಿ. ಮುಂಚೆ ಬರ್ತಿರಲಿಲ್ಲ, ನಿಧಾನಕ್ಕೆ ನೋಡಿ ನೋಡಿ ಎಲ್ಲನೂ ಕಲ್ತ್ಕೊಂಡೆ. ಇವಾಗ ಮಧ್ಯಾಹ್ನಕ್ಕೆ ತರಕಾರಿ ಕೂಡ ರೆಡಿಯಾಗಿದೆ, ಪಲ್ಯ ಕೂಡ. ಮಮ್ಮಿಗೆ ನಾವು ಬಂದ ತಕ್ಷಣವೇ ತುಂಬಾ ಕೆಲಸ ಮಾಡ್ತೀವಿ, ಹೆಲ್ಪ್ ಮಾಡ್ತೀನಿ ಅಂತ ಹೋದರೂ ಕೂಡ ಅವ್ರು ಬಿಡಲ್ಲ. ಯಾಕಂದರೆ ಸನ್ನಿ ಜಾಗ ಚೇಂಜ್ ಆಗಿರೋದ್ರಿಂದ ಅವನು ಕೂಡ ಸ್ವಲ್ಪ ಲೈಟಾಗಿ ಸತಾಯಿಸ್ತಾ ಇರ್ತಾನೆ. ಹಾಗೆ ಅವ್ರಿಗೆ ಖುಷಿ ಮಕ್ಕಳು ಬಂದಿದ್ದಾರೆ ಅಂತೇಳಿ. ಏನು ಕೆಲಸ ಆದ್ರೂ ಅವರು ಜಾಸ್ತಿ ಆಗಲ್ಲ ಅಂತೇಳಿ ಅಂತಾರೆ. ಬಟ್ ನಮಗೆ ಫೀಲ್ ಆಗುತ್ತೆ ಜಾಸ್ತಿ ಆಯ್ತೇನೋ ಅಂತೇಳಿ. ನೋಡ್ತಿರ್ಬೋದು, ಹಬ್ಬದ ದಿನ ಅಲ್ವಾ, ಮನೆಯೆಲ್ಲ ಸ್ವಲ್ಪ ಗಲೀಜಾಗಿದೆ. ಈ ಕಡೆ ಈ ಕಡೆ ನೀಟಿದೆ ಅಂತೇಳಿ ತೋರಿಸ್ತಾ ಇದ್ದೆ ನಾನು ಲಾಗಲ್ಲಿ. ಇನ್ನು ಈ ಕಡೆ ನೋಡಿ, ನನ್ನ ಮಕ್ಕಳು ಇಬ್ಬರು ಸೇರಿ ಮನೇನ ಫುಲ್ ಪ್ಲೇ ಏರಿಯಾ ಮಾಡಿಟ್ಬಿಟ್ಟಿದ್ದಾರೆ. ಎಲ್ಲಿ ನೋಡಿದರೂ ಆಟ ಸಾಮಾನ, ಎಲ್ಲಿ ನೋಡಿದರೂ ಆಟ ಸಾಮಾನ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಎಲ್ಲ ಶೇಂಗಾದ್ದು ಏನು ಶೇಂಗಾ ಎಲ್ಲ ಹುರಿದ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ಕೊತ ಇದ್ದಾರೆ, ಪುಡಿ ಮಾಡಿ ಹೋಳಿಗೆ ಮಾಡಬೇಕಲ್ವ, ಅದ್ರ ಪ್ರೊಸೆಸ್ ನಡೆದಿದೆ ನೋಡಿ. ಶೇಂಗಾದ ಹೋಳಿಗೆ ತಿನ್ನೋಕೆ ಮಾತ್ರ ತುಂಬಾ ಸಖತ್ತಾಗಿರುತ್ತೆ, ಮಾಡೋದು ಕೂಡ ಅಷ್ಟೇ ಕಷ್ಟ.
ಈ ಕಡೆ ಸಂಕ್ರಾಂತಿಗೆ ಒಂದ್ಸಲ ಕಂಪಲ್ಸರಿ ಶೇಂಗದ ಹೋಳಿಗೆ ಮಾಡಿಕೊಂಡು, ಸಜ್ಜಿ ರೊಟ್ಟಿ, ಭರ್ತಾ ಈ ಥರ ಎಲ್ಲನೂ ಮಾಡಿಕೊಂಡು ಚೆನ್ನಾಗಿ ಸಂಕ್ರಾಂತಿ ಹಬ್ಬನ ಈ ಥರ ಹೊಳೆಗಳಿಗೆ ಅಲ್ಲಿ ಹೋಗಿ ಸಂಕ್ರಾಂತಿ ಹಬ್ಬನ ಆಚರಿಸಿ ಬರ್ತಾರೆ. ನಮ್ಮ ಮನೇಲಿ ದೇವ್ರು ಹೋಗೋದ್ರಿಂದ ನಾವು ಊರಿಗೆ ಹೋಗಿ ನಮ್ಮ ಸಂಕ್ರಾಂತಿ ಹಬ್ಬನ ಆಚರಿಸ್ತೀವಿ ನೋಡಿ. ಒಬ್ಬೊಬ್ಬರ ಮನೇಲಿ ಸಂಕ್ರಾಂತಿ ಆದಮೇಲೆ ಹೋಳಿಗೆ ಮಾಡ್ತಾರೆ, ಒಬ್ಬೊಬ್ಬರ ಮನೇಲಿ ಅಂದ್ರೇನು ಸಂಕ್ರಾಂತಿ ಟೈಮಲ್ಲಿ ಈ ಥರ ಹೋಳಿಗೆ ಮಾಡ್ಕೊಂಡು ತಿಂತಾರೆ ನೋಡಿ. ಮಾಡೋಕೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ನಮ್ಮ ಮಮ್ಮಿ, ಅಜ್ಜಿ ಅವರೆಲ್ಲ. ನಾನು ಕೂಡ ಈ ಕಡೆ ಎಲ್ಲ ಹೋಳಿಗೆನ ಎತ್ತಿ ಎತ್ತಿ ಇಡ್ತಾ ಇದ್ದೆ. ಅವು ಖಾರ ಆಗ್ತಾ ಇದ್ದೆ ನೋಡಿ. ಸನಿ ಕೂಡ ಹಾಗೆಯೇ ಸೈಡಲ್ಲಿ ಸತಾಯಿಸ್ತಾ ಇದ್ದ. ಹೋಳಿಗೆ ಮಾಡಿದಾಗೆಲ್ಲ ಅವ್ನು ತೆಗೆದು ತೆಗೆದು ಪುಟ್ಟಿಲಿ ಹಾಕ್ತಾ ಇದ್ದ ನೋಡಿ. ಆ ಕಡೆಲಿಂದ ಗಾಡಿ ಮೇಲೆ ಬಂದು ನಮ್ಮ ತಂಗಿ ನೋಡಿ ಇಲ್ಲಿ ಫೇಸ್ ಪ್ಯಾಕ್ ಹಾಕೊಂಡು ಕುಂತ್ಕೊಂಡು.
ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ನೋಡಿ ನನ್ನ ಔಟ್ಫಿಟ್. ಇವತ್ತು ಹೋಗ್ತಿದ್ದೀವಿ ಜಾತ್ರೆಗೆ. ಎಲ್ಲರೂ ರೆಡಿ ಆಗಿದ್ದೀವಿ. ಸ್ವಲ್ಪ ಈ ಕಡೆ ಕತ್ಲು ಬರುತ್ತೆ ನೋಡಿ. ಇದು ನಮ್ಮ ಕ್ಯೂಟ್ ಪಿ ಗುಂಡಮ್ಮ. ಅಲ್ಲಿ ಸನಿ ಬರ್ತಿದ್ದಾನೆ ನೋಡಿ. ಎಲ್ಲರೂ ರೆಡಿ ಆಗಿದ್ದೀವಿ. ಕಾರ್ ಬಂದರೆ ಹೋಗಬೇಕು ಜಾತ್ರೆಗೆ. ಸೇಮ್ ಇದ್ದೀವಲ್ಲ.
ಇದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ ನೋಡಿ. ನಾವು ಎಲ್ಲರೂ ಸೇರಿ ಊರಿಗೆ ಹೋಗ್ತಿದ್ದೀವಿ ಈಗ. ಪಲ್ಲಕ್ಕಿ ಉತ್ಸವ ಸ್ಟಾರ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಇಲ್ಲಿ ಏನಪ್ಪ ಅಂದರೆ 2 ಡೇಸ್ ಇರುತ್ತೆ. ನಾವು ಫಸ್ಟ್ ಡೇ ಹೊರಟಿರೋದು ಇದು. ನನಗೆ ಅಷ್ಟೊಂದು ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಮೊದಲಿಗೆ ಹೋದ ತಕ್ಷಣವೇ ದೇವಸ್ಥಾನಕ್ಕೆ ಹೋದ್ವಿ. ತುಂಬಾ ದಿನ ಆಯಿತು ನಮ್ಮ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ನಾವು ನಂಬಂಥ ದೇವರು ಬಸವಣ್ಣ, ನಮ್ಮ ಮನೆ ದೇವರು. ಇಲ್ಲಿ ಬಂದರೆ ತುಂಬಾ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡ್ತಿರ್ಬೋದು, ಅಲ್ಲಿ ಕೂಡ ರಂಗೋಲಿ ಹಾಕಿದ್ರು, ಅದನ್ನು ವಿಡಿಯೋ ಮಾಡಿಕೊಂಡೆ. ಹಾಗೆ ಇಬ್ಬರು ಆಟ ಆಡ್ತಾಯಿದ್ರು. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲೇ ಓಡಾಡ್ತಾ ಇದ್ವಿ ನೋಡಿ. ನಮ್ಮ ದೇವಸ್ಥಾನದ ಕಟ್ಟಡ ಆಗ್ತಾಯಿದೆ. ಮೊದಲೆಲ್ಲ ತುಂಬ ಹಳೇದಿತ್ತು, ಇವಾಗ ಕಟ್ಟಡ ನಡೀತಾ ಇದೆ ನೋಡ್ತಿರ್ಬೋದು. ತುಂಬ ದೊಡ್ಡ ಮಟ್ಟದಲ್ಲಿ ಕಟ್ಟಡ ನಡೀತಾ ಇದೆ. ಸದ್ಯಕ್ಕೆ ಅದು ಕೂಡ ಕಂಪ್ಲೀಟ್ ಆಗುತ್ತೆ, ಅದಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗೆ ಎಲ್ಲ ದೇವಸ್ಥಾನ ಹತ್ರ ಎಲ್ಲ ಹೋಗಿ ಎಲ್ಲ ದೇವಸ್ಥಾನ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ನೋಡಿ. ಹಾಗೆ ಮನೆಗೆ ಬಂದ್ವಿ. ಸನಿ ಸ್ವಲ್ಪ ಆಟ ಆಡ್ಕೊತಾ ಇದ್ದ. ಹಾಗೆ ಮಧ್ಯಾಹ್ನದ್ದು ಊಟ ಕೂಡ ಮಾಡ್ತಾ ಇದ್ವಿ ನೋಡಿ ಎಲ್ಲರೂ ಸೇರಿ. ನಾವು ಈ ಥರ ಊರಿಗೆ ಬಂದಾಗ ಈ ಥರನೇ ಎಲ್ಲರೂ ಸೇರಿ ಊಟ ಮಾಡ್ತೀವಿ ನೋಡಿ, ತುಂಬಾ ಖುಷಿ ಆಗುತ್ತೆ. ಹಾಗೆ ದೇವರು ಬರೋ ಟೈಮ್ ಆಯಿತು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿ ವೇಟ್ ಮಾಡ್ತಾ ಇದ್ವಿ. ಈ ಥರ ಪಲ್ಲಕ್ಕಿ ಉತ್ಸವ ಆಗುತ್ತೆ. ಇದು ನೆಕ್ಸ್ಟ್ ಡೇ ಲಾಗ್ ಕೂಡ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಈ ವ್ಲಾಗಲ್ಲಿ 3 ಡೇಸ್ ಲಾಗ್ ಆಗಿರುತ್ತೆ. ನನಗೆ ಅಷ್ಟೊಂದು ವಿಡಿಯೋ ಮಾಡ್ಕೋಕ್ಕಾಗಿರೋದ್ರಿಂದ ಈ ಥರ 3 ದಿನವೂ ನಾನು ಕಂಟಿನ್ಯೂ ಮಾಡಿದ್ದೀನಿ. ಎಲ್ಲನೂ ಈ ಥರ ಹಬ್ಬಗಳಲ್ಲಿ ಸೆಲೆಬ್ರೇಟ್ ಮಾಡೋದ್ರಿಂದ ಒಂಥರ ತುಂಬ ದಿನಗಳಿಂದ ನೋಡ್ತಿರ್ತೀವಲ್ಲ, ಅದ್ರ ಖುಷಿನೇ ಬೇರೆ ನೋಡಿ. ನಮ್ಮೂರಿನ ಬಸವಣ್ಣಪ್ಪನ ಪಟ್ಟದ ದೇವರು ನೋಡಿ ಇವರು, ಶ್ರೀ ಪೂಜಾ ಡಾಕ್ಟರ್ ಚನ್ನಬಸವ ಪೂಜಾರಿ ಅಂತ ಹೇಳ್ಬಿಟ್ಟು ನಮ್ಮ ತಂದೆಯವರು ಕೂಡ ಹೌದು. ನಮಗೆ ತುಂಬಾ ಹೆಮ್ಮೆ ಇದೆ ನಮಗೆ ಇವ್ರ ಮಗಳಾಗಿ ಹುಟ್ಟಿದ್ದಕ್ಕೆ. ನೋಡ್ತಿರ್ಬೋದು ಪಲ್ಲಕ್ಕಿ ಉತ್ಸವ ಸ್ಟಾರ್ಟ್ ಆಗ್ತಾ ಇದೆ. ಸ್ಟಾರ್ಟ್ ಆಗುತ್ತೆ ಅನ್ನೋದಕ್ಕಿಂತ ಸ್ಟಾರ್ಟ್ ಆಗಿರುತ್ತೆ. ಬಟ್ ನಮ್ಮ ಮನೆ ಮುಂದೆ ಪಲ್ಲಕ್ಕಿ ಬರೋದನ್ನು ಕಾಯ್ತಾ ಇರ್ತೀವಿ. ನಿನ್ನೆ ದಿನವೇ ದೇವರು ಒಳಗೆ ಹೋಗಿರ್ತಾನೆ, ಕಂಗಸ್ಥಳ ಆಗಿರುತ್ತೆ ನೋಡಿ. ನೆಕ್ಸ್ಟ್ ಮಧ್ಯಾಹ್ನ ಟೈಮಿಗೆ ರಿಟರ್ನ್ ಊರಿಗೆ ಬರ್ತಾನೆ. ಈ ಥರ ಇಲ್ಲಿರೋ ಸಂಪ್ರದಾಯ ನಮಗೂ ಅಷ್ಟೊಂದು ಗೊತ್ತಿಲ್ಲ. ದೊಡ್ಡವರೆಲ್ಲ ಯಾವ ಥರ ಸಂಪ್ರದಾಯನ ಆಚರಣೆ ಮಾಡ್ತಾರೆ ಅದನ್ನು ನಾವು ನೋಡಿಕೊಂಡು ಮತ್ತು ಆಚರಣೆ ಮಾಡಿಕೊಂಡು ಬಂದಿದ್ದೀವಿ. ಈ ಥರ ವರ್ಷಕ್ಕೊಂದು ಸಲ, ವರ್ಷಕ್ಕೆ 2 ಸಲ ಈ ಥರ ಮಾಡೋದ್ರಿಂದ ಊರಿಗೂ ಸ್ವಲ್ಪ ಪಾಸಿಟಿವ್ ಎನರ್ಜಿ ಅಂತ ಸಿಗುತ್ತೆ ನೋಡಿ. ಈ ಥರ ಮಾಡೋದ್ರಿಂದ ಏನು ತಪ್ಪೇನಿಲ್ಲ, ತುಂಬಾ ಒಳ್ಳೆಯದಾಗುತ್ತೆ ಊರಿಗೆ. ಪಾಸಿಟಿವ್ ಎನರ್ಜಿ ಅನ್ನೋದೊಂದು ಸಿಗುತ್ತೆ, ದೈವ ಶಕ್ತಿ ಅನ್ನೋದೊಂದು ಇರುತ್ತೆ ಅನ್ನೋದೊಂದು ಎಲ್ಲರ ನಂಬಿಕೆ ಆಗಿರುತ್ತೆ. ತುಂಬಾ ಖುಷಿ ಆಗುತ್ತೆ ಈ ಥರ ಉತ್ಸವ ನೋಡಿದಾಗ, ಈ ಥರ ಹಬ್ಬ ಹರಿದಿನಗಳನ್ನು ನೋಡಿದಾಗ, ಅದನ್ನು ಆಚರಣೆ ಮಾಡಿದಾಗ. ಎಲ್ರಿಗೂ ಆವತ್ತಿನ ದಿನ ಎಲ್ಲರೂ ಸೇರೋದ್ರಿಂದ, ಊರಿನ ಜನನೇ ಸೇರೋದ್ರಿಂದ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೆಲ್ಲ ಮುಗಿದಾದ್ಮೇಲೆ ನೈಟ್ ಹೊತ್ತು ಹಾಗೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಕುಂತ್ಕೊಂಡಿದ್ವಿ. ಎಲ್ಲರೂ ಸೇರಿ ನನಗೆ ಕಿಂಡಲ್ ಮಾಡ್ತಾಯಿದ್ರು, ನಿನ್ನ ಲಾಗಲ್ಲಿ ನಾನು ಹೇಳ್ತೀನಿ, ನಾನು ಮಾಡ್ತೀನಿ ಅಂತೇಳಿ. ಅದಕ್ಕೆ ಹೇಳಿ ಅಂತೇಳಿ ಹೋಗಿ ನಿಂತ್ಕೊಂಡು ಇದ್ದೆ. ತುಂಬಾ ಖುಷಿ ಆಗುತ್ತೆ, ತುಂಬಾ ಟೈಮ್ ಸ್ಪೆಂಡ್ ಮಾಡ್ತೀವಿ. ಈ ಥರ ಹಬ್ಬ ದಿನಗಳು ಅನ್ನೋ ಒಂದು ನೆಪದಲ್ಲಿ ಎಲ್ಲರೂ ಸೇರ್ತೀವಲ್ವ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಅಲ್ಲಿಂದ ನಾವು ಕೂಡ ಊರಿಗೆ ಹೊರಟ್ವಿ. ಈ ಥರ 2 ದಿನ ಯಾವ ಥರ ಆಗುತ್ತಂತಲೇ ಗೊತ್ತಾಗಲ್ಲ ನೋಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸನ್ನಿ ಮತ್ತು ಅವ್ರ ಅಕ್ಕ ಫುಲ್ ಜೋಶಲ್ಲಿ ಸೈಕಲ್ ಆಡಿಸ್ತಾ ಇದ್ರು ನೋಡಿ. ಅವರು ಯಾವ ಥರ ಅಂತಂದರೆ ರೋಡಿಗೆ ಇಳಿದ್ರಂದರೆ ಒಳಗಡೆ ಹೋಗೋದೇ ಇಲ್ಲ ಅಂತಾರೆ, ನಮಗೆ ಸಾಕಾಗಿ ಹೋಗುತ್ತೆ ನೋಡಿ. ಇದಾಗಿತ್ತು ನನ್ನ ಇಡೀ 5 ಡೇಸ್ ಊರಿನ ಜರ್ನಿ ವಿಡಿಯೋ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡು ಒಂದೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನಿರೋ ಒಂದು 5 ಡೇಸಲ್ಲಿ ನನಗೆ ಇಷ್ಟು ಮಾತ್ರ ಮಾಡೋಕ್ಕಾಗಿರೋದು. ಯಾಕಂದರೆ ಊರಿಗೆ ಹೋಗಬೇಕು, ಅಲ್ಲಿ ಹಬ್ಬ ಮಾಡ್ಕೋಬೇಕು, ರಿಟರ್ನ್ ಬರಬೇಕು, ಸನ್ನಿನ ಹಿಡ್ಕೋಬೇಕು, ಇವೆಲ್ಲದರ ನಡ್ಬರ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದೊಂದು 5 ಡೇಸ್ ವಿಡಿಯೋದಲ್ಲಿ ಇಷ್ಟು ವಿಡಿಯೋ ನನಗೆ ಇಷ್ಟು ಮಾತ್ರ ಮಾಡೋಕ್ಕಾಗಿರೋದು. ಟ್ರೈ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ನಾನು ಡೈಲಿ ಲಾಗ್ ಹಾಕಬೇಕಾಗಿತ್ತು, ಬಟ್ ಖಂಡಿತವಾಗ್ಲೂ ನನಗೆ ಆಗಲಿಲ್ಲ. ಎಷ್ಟೋ ಟ್ರೈ ಮಾಡಿದೆ ನಾನು. ಸ್ಟಾರ್ಟಿಂಗ್ ಊರಿಗೆ ಹೋಗುವವರೆಗೂ ನಾನು ಲಾಗ್ನ ಅಪ್ಲೋಡ್ ಮಾಡಿದೆ, ಬಟ್ ಊರಿಗೆ ಹೋದ್ಮೇಲೆ ನನಗೆ ಆಗಲಿಲ್ಲ. ಯಾಕಂದರೆ ಸನಿ ನೋಡ್ಕೊಳ್ಳೋಷ್ಟರಲ್ಲೇ ಅವ್ರ ಅಪ್ಪ ಕೂಡ ಬಂದಿರಲಿಲ್ಲ. ನನ್ನ ಟೈಮ್ ಎಲ್ಲ ಅಲ್ಲೇ ಆಗೋಗ್ಬಿಡ್ತಿತ್ತು, ವಿಡಿಯೋ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಊರಿಗೆ ಹೋದಲ್ಲಿ ಒಂದು ಸಣ್ಣ ತುಣುಕು ನಿಮ್ಗೆ ತೋರಿಸಿದ್ದೀನಿ ಅಂದ್ಕೊತೀನಿ. ಯಾವ ಥರ ಎಲ್ಲ ಆಗುತ್ತೆ ಅನ್ನೋದು ಡೀಪಾಗಿ ತೋರಿಸಿರ್ಲಿಲ್ಲ ಅಂದರೂ ಲೈಟಾಗಿ ತೋರಿಸಿದ್ದೀನಿ. Thank you for watching. Love you all.